ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಒಂದು ಬುಟ್ಟ ಡಿಸೈನ್ನ ಸ್ಯಾರಿಗೆ ಮತ್ತು ಡ್ರೆಸ್ಗೆ ಹಾಕೋದಕ್ಕೆ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಕುವಂಥ ಡಿಸೈನ್ ಮತ್ತು ನೋ ನೋಡೋದಕ್ಕೆ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಬುಟ್ಟ ಡಿಸೈನ್ ಹೇಗೆ ಹಾಕೋದು ಅಂತ. ಇವಾಗ ಇಲ್ಲಿ ನಾನು ರೆಡ್ ಕಲರ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡನ್ನು ತೊಗೊಂಡಿದ್ದೀನಿ. ಇಲ್ಲಿಂದ ಮೇಲ್ಗಡೆ ತಗೋತಾ ಇದ್ದೀನಿ. ನಂತರ ಈ ಪಾಯಿಂಟಿಂದ ಮತ್ತೆ ಸೂಜಿಯನ್ನು ಹೀಗೆ ಮೇಲೆ ತಗೋತಾ ಇದ್ದೀನಿ. ನಂತರ ಈ ರೀತಿ ಸುತ್ತಬೇಕು ಸೂಜಿಗೆ, ಅಂದರೆ ತುಂಬ ಟೈಟಾಗಿ ಸುತ್ತಬಾರ್ದು, ಅಂದರೆ ದಾರ ಸೂಜಿಯಿಂದ ಮೂವ್ ಆಗಬೇಕು, ಆ ರೀತಿಯಲ್ಲಿ ಸುತ್ಕೋಬೇಕಾಗತ್ತೆ. ಸೂಜಿ ಫುಲ್ ಸುತ್ಕೋಬೇಕು ಹೀಗೆ. ನಂತರ ನಿಧಾನಕ್ಕೆ ಸೂಜಿಯಿಂದ ದಾರವನ್ನು ಜಾರಿಸ್ಕೋಬೇಕು ಹೀಗೆ. ನಂತರ ನೋಡಿ ಈ ರೀತಿಯಲ್ಲಿ ಒಂದು ನಾವು ಹಾರ್ಟ್ ಶೇಪ್ ಡ್ರಾ ಮಾಡ್ಕೊಂಡಿರ್ತೀವಲ್ಲ, ಅದೇ ರೀತಿಯಲ್ಲಿ ನೋಡಿ ಈ ಎಂಡಲ್ಲೇ ನಾನು ದಾರವನ್ನು ಕೆಳಗಡೆ ಹಾಕ್ಕೋತಾ ಇದ್ದೀನಿ. ನಂತರ ಹೀಗೆ ಇಟ್ಕೊಂಡ್ಬಿಟ್ಟು ಒಂದು ಮೇಲ್ಗಡೆ ಒಂದು ಶೇಪ್ ಬರೋ ಹಾಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕಾದ್ರೆ ಮೇಲ್ಗಡೆ. ನೋಡಿ ಈಗ ಒಂದು ಕರೆಕ್ಟಾಗಿ ಶೇಪ್ ಬಂತು. ಕೆಳಗಡೆ ಮತ್ತು ಈ ಮಧ್ಯದಲ್ಲಿ ಒಂದು ಎಕ್ಸ್ಟ್ರಾ ದಾರ ಬಂದಿರತ್ತೆ, ಅದನ್ನು ಸೇರಿಸ್ಕೊಂಡು ಈ ರೀತಿ ಮತ್ತೊಂದು ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ. ಕರೆಕ್ಟಾಗಿ ಶೇಪ್ ಬಂತು ನೋಡಿ. ಇವಾಗ ಮೇಲಿಂದ ಮತ್ತು ಹೀಗೆ ದಾರವನ್ನು ತಗೊಂಡು ಈಗ ಲೆಫ್ಟ್ ಸೈಡಿಗಾಯಿತು, ರೈಟ್ ಸೈಡಲ್ಲಿ ಮತ್ತೊಂದು ಹಾರ್ಟ್ ಶೇಪ್ ಬರಬೇಕಲ್ವ, ಫುಲ್ ಆಗಬೇಕು. ಹಾಗಾಗಿ ನೋಡಿ ಮತ್ತೆ ಸೂಜಿಗೆ ದಾರವನ್ನು ಹೀಗೆ ಸುತ್ಕೋತಾ ಇದ್ದೀನಿ. ನಿಧಾನಕ್ಕೆ ದಾರವನ್ನು ಎಳ್ಕೋಬೇಕು.
ಮತ್ತು ಕರೆಕ್ಟಾಗಿ ಶೇಪ್ ಬರುವ ಹಾಗೆ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ದಾರವನ್ನು ನಂತರ ಈ ರೀತಿಯಲ್ಲಿ ನೋಡಿ, ದಾರವನ್ನು ಮಧ್ಯದಲ್ಲಿ ಬಂದಿರೋ ದಾರವನ್ನು ಸೇರಿಸ್ಕೊಂಡು ಒಂದು ಸ್ಟಿಚ್ ಹಾಕಬೇಕು. ಇವಾಗ ನನಗೆ ಕರೆಕ್ಟಾಗಿ ಒಂದು ಹಾರ್ಟ್ ಶೇಪ್ ಬಂತು. ನಂತರ ಇಲ್ಲಿ ಲೈನ್ ಹಾಕಿದ್ದೀವಲ್ಲ, ಆ ಲೈನ್ಗೆ ಕರೆಕ್ಟಾಗಿ ಹೀಗೆ ಒಮ್ಮೆ ದಾರವನ್ನು ಹಾಕ್ಕೋಬೇಕು. ಮೇಲ್ಗಡೆನೂ ಅಷ್ಟೇ ಇದೇ ರೀತಿಯಲ್ಲಿ ನೋಡಿ, ಲೈನ್ಗೆ ಕರೆಕ್ಟಾಗಿ ಹಾಕ್ಕೋತಾ ಇದ್ದೀನಿ ದಾರವನ್ನು. ಇವಾಗ ಇಷ್ಟಾದ ಮೇಲೆ ಡಾಟ್ ಇಟ್ಕೊಂಡಿದ್ವಲ್ಲ, ಅಲ್ಲೆಲ್ಲ ನಾನು ಪರ್ಲನ್ನು ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಪರ್ಲ್ ಉಪಯೋಗಿಸ್ಕೋಬೇಕು ನೋಡಿ. ಹೀಗೆ ಬ್ಯಾಕ್ಗ್ರೌಂಡ್ ಬಟ್ಟೆ ಸ್ವಲ್ಪ ಡಾರ್ಕ್ ಕಲರ್ ಇದ್ದರೆ, ಕಲರ್ ಚೇಂಜ್ ಇದ್ದರೆ ನಮಗೆ ಪರ್ಲ್ ಹಾಕಿರೋದು ಕರೆಕ್ಟಾಗಿ ಕಾಣಿಸುತ್ತೆ. ಇಲ್ಲಿ ವೈಟ್ ಇರೋದ್ರಿಂದ ಅಷ್ಟೊಂದು ಎದ್ದು ಕಾಣಿಸ್ತಾ ಇಲ್ಲ ನಿಮಗೆ. ಬ್ಯಾಕ್ಗ್ರೌಂಡ್ ಬೇರೆ ಬಣ್ಣ ಇದ್ದರೆ ಎದ್ದು ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನಾನು ಉಳಿದ ಹಾರ್ಟ್ ಶೇಪ್ ಡಿಸೈನ್ ಡ್ರಾ ಮಾಡ್ಕೊಂಡಿದ್ದಲ್ಲ, ಅದಕ್ಕೆಲ್ಲ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಡಿಸೈನ್ಗೂ ನಾನು ಹಾಕಿದ್ದೀನಿ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಅಂದರೆ ತುಂಬ ಸುಲಭವಾಗಿ ಹಾಕ್ಕೊಂಡು ಹೋಗುವಂಥ ಡಿಸೈನ್ ಇದು, ಬಹಳ ಬೇಗನೆ ಆಗತ್ತೆ. ನನಗೆ ಎಂಬ್ರಾಯ್ಡ್ರಿ ಬರಲ್ಲ, ನಾನು ಸ್ಯಾರಿಗೆ ಡಿಸೈನ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಸಮಸ್ಯೆ ಇನ್ನಿಲ್ಲ. ನೋಡಿ ಎಷ್ಟು ಪಟ್ಟಂತ ಒಂದು ಹಾರ್ಟ್ ಶೇಪ್ ಡಿಸೈನ್ ಮಾಡೋದು, ಥ್ರೆಡ್ ತರೋದು, ಬೀಡ್ಸ್ ಒಂದು ಹತ್ತು ಗ್ರಾಮ್ ಬೀಡ್ಸ್ ತಂದ್ಕೊಂಡ್ಬಿಟ್ರೆ ಆಯಿತು, ತುಂಬ ಬರುತ್ತೆ ಚಿಕ್ಕ ಚಿಕ್ಕ ಬೀಡ್ಸ್ ಪರ್ಲ್ಸು. ಹಾಗಾಗಿ ಹತ್ತು ಗ್ರಾಮ್ ತೊಗೊಂಡ್ರೆ ಸಾಕು ಒಂದು ಒಂದು ಸ್ಯಾರಿಗೆ. ಆಮೇಲೆ ಥ್ರೆಡ್ ಅಂದರೆ ರೋಲ್ ಬರುತ್ತೆ, ಆ ರೋಲ್ನ ತಗೊಳ್ಳಿ ನೀವು. ಆಗ ಅದರ ರೋಲ್ ತೊಗೊಳ್ಳೋದಾದರೆ ಕಲರ್ ಅಲ್ಲೂ ಹೋಗೋ ಸಮಸ್ಯೆ ಇರೋದಿಲ್ಲ, ಸ್ವಲ್ಪ ಶೈನಿ ಇರುತ್ತೆ. ಹಾಗಾಗಿ ರೋಲ್ ತೊಗೊಳ್ಳೋದು ತುಂಬಾ ಬೆಸ್ಟ್ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.